ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಸಣ್ಣ ಘಟನೆಯನ್ನು ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಅಟ್ಯಾಕ್ ಅಂತ ಹೇಳ್ತಾರೆ IndiraGandhi. ಮಾರ್ಷಲ್ ಸ್ಯಾಮ್ ಮಾಣೆಕ್ ಶಾ ಅವ್ರಿಗೆ ಆದೇಶ ಮಾಡ್ತಾರೆ ಪ್ರಧಾನಮಂತ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದ ಘಟನೆ. ಪೂರ್ವ ಪಾಕಿಸ್ತಾನದ ಮೇಲೆ ದಾಳಿಯಾಗಬೇಕು. ಮಾಣೆಕ್ ಶಾ ಅವ್ರು ಹೇಳ್ತಾರೆ, ನೀವು ಹೇಳಿದ ತಕ್ಷಣ ನಾವು ಯುದ್ಧವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಂಡಾಮಂಡಲ ಆಗ್ತಾರೆ IndiraGandhi. ಯಾಕೆ ನೀವು ಸನ್ನದ್ಧರಾಗಿಲ್ವಾ, ನಮ್ಮ ಸೈನ್ಯ ಅದಕ್ಕೋಸ್ಕರ ಸಮರ್ಥವಾಗಿಲ್ವಾ, ಕ್ಷಮತ್ವ ಇಲ್ವಾ ಅಂತ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾರೆ. ತಣ್ಣನ ಧ್ವನಿಯಲ್ಲಿ ಒಂದೇ ಮಾತು ಹೇಳ್ತಾರೆ, ಯುದ್ಧವನ್ನು ಮಾಡುವುದು ಗೆಲ್ಲಲಿಕ್ಕಾಗಿ, ಕೇವಲ ಯುದ್ಧವನ್ನು ಸಾರಲಿಕ್ಕಾಗಿ ಅಲ್ಲ ಅಂತ. IndiraGandhi ಸುಮ್ಮನಾಗ್ಬಿಡ್ತಾರೆ. ಹಾಗಾದರೆ ನಿಮ್ಗೆ ಎಷ್ಟು ಸಮಯ ಬೇಕು? ನನಗೆ ಏಳು ತಿಂಗಳು ಸಮಯ ಬೇಕು ಅಂತಾರೆ. ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನೂರ ಎಪ್ಪತ್ತೊಂದಕ್ಕೆ ಪಾಕ್ನ ಸೈನ್ಯಾಧಿಕಾರಿಗೆ ಹೇಳ್ತಾರೆ, ನೀವೇನಾದರೂ ಈಗ ಸರೆಂಡರ್ ಆಗದೆ ಹೋದರೆ ನಿಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತೀವಂತ ಅದೇ ಮಾಣೆಕ್ ಶಾ ಧಮಕಿ ಹಾಕ್ತಾರೆ ಅವ್ರ ಮೇಲೆ. ಯುದ್ಧವಾದ ಮೇಲೆ ಪಾಕಿಸ್ತಾನ ಸೈನ್ಯ ತಲೆ ತಗ್ಗಿಸಿಕೊಂಡು ಶರಣಾಗತಿ ಆಗತ್ತೆ. ಯಾಕೆ ಈ ಘಟನೆ ಹೇಳಿದೆ ಅಂತಂದರೆ, ಒಂದು ಯುದ್ಧದ ಹಿಂದೆ ಇರುವಂಥ ಅಭ್ಯಾಸ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಈಗ ಏನಾಗಿದೆ ಪಾಕಿಸ್ತಾನದಲ್ಲಿ ಅಂತ ಹೇಳ್ತೀನಿ. ಮೊನ್ನೆ ನೀರನ್ನು ಬಿಟ್ಟರು. ನೀರನ್ನು ಯಾವ ಮಟ್ಟಿಗೆ ಬಿಟ್ಟರು ಅಂತಂದರೆ, ಅವರಿಗೆ ಅದನ್ನು ತಮ್ಮ ಬಳಿ ಸ್ಟೋರ್ ಮಾಡಿಕೊಳ್ಳಿಕ್ಕೂ ಆಗಿರಬಾರ್ದು. ಅದು ತುಂಬ ಚೆನ್ನಾಗಿ ಭಾರತ ಸರ್ಕಾರಕ್ಕೆ ಗೊತ್ತಿತ್ತು. ಮುಂಚಿನ ಒಪ್ಪಂದ ಒಪ್ಪಂದದಂತೆ ಮೊದಲೇ ತಿಳಿಸಿ ನೀರನ್ನು ನಿಯಮಿತ ಪ್ರಮಾಣದಲ್ಲಿ, ನಿಗದಿತ ಪ್ರಮಾಣದಲ್ಲಿ ಬಿಟ್ಟರೆ ಅದನ್ನು ನಿರ್ವಹಿಸುವಂಥ ಶಕ್ತಿ ಸರ್ಕಾರಕ್ಕಿರುತ್ತೆ. ಆದರೆ ಇದ್ದಕ್ಕಿದ್ದ ಹಾಗೆ ಈ ರೀತಿ ಬಂದದ್ದರಿಂದಾಗಿ ಅಲ್ಲಿರುವಂಥ MangalaDam ಅಂತ ಏನಿದೆ, ಆ ಡ್ಯಾಮ್ ಏನಾಗಿದೆ, ಸಂಪೂರ್ಣವಾಗಿ ಶಿಲ್ಟ್ನಿಂದ ತುಂಬಿಟ್ಟಿದೆ, ಅಂದರೆ ಕೆಸರಿನಿಂದ ತುಂಬಿಕೊಂಡಿದೆ. ನೀರನ್ನು ಸಂಗ್ರಹಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ಸ್ಥಿತಿಯಲ್ಲಿ ಭಾರತ ಸರ್ಕಾರ ಆ ರೀತಿಯಾಗಿ ನೀರಿನ ಪ್ರವಾಹವನ್ನು ಹರಿಸತ್ತೆ, ಸರ್ಕಾರ ಅಲುಗಾಡುವಂತೆ ಮಾಡುತ್ತೆ. ಯಾವಾಗ ಈ ಕೆಲಸ ಆಯಿತು, ಇದ್ದಕ್ಕಿದ್ದ ಹಾಗೆ ಎಚ್ಚರಾದವನು ಅಲ್ಲಿಯ ರೈಲ್ವೆ ಸಚಿವನಾದಂಥ HanifAbbasi ಅಂತೇಳಿ. ಈ HanifAbbasi ರೈಲ್ವೆ ಸಚಿವ, ಈತ ಸುಮಾರು ಒಂದು ಇಪ್ಪತ್ತು ನಿಮಿಷದ ಈತನದೊಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ ಭಾಷಣ ಇದೆ. ನಿಮಗೆ ಯೂಟ್ಯೂಬ್ ಹೋದರೆ ಗೊತ್ತಾಗುತ್ತೆ, HanifAbbasi ಆನ್ ಇಂಡಿಯಾ ಅಂತೇಳಿ ಒಂದು ಸ್ಪೀಚ್ ಅಂತ ಹಾಕಿದರೆ ನಿಮ್ಗೆ ಕೇಳಿಸ್ಕೋಬೋದು ಏನೇನು ಮಾತಾಡಿದಾನೆ ಅಂತ, ಎಷ್ಟು ಸುಳ್ಳುಗಳನ್ನು ಹೇಳಿದಾನೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾವ ರೀತಿ ಈತ ಪಾಕಿಸ್ತಾನ ಸರ್ಕಾರ ಹೇಗೆ ಹೆದರ್ಕೊಂಡಿದೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿ ಯಾವಾಗ ಕಿರ್ಚಾಡ್ಲಿಕ್ಕೆ ಶುರು ಮಾಡ್ತಾನೆ ಹೇಳಿ, ಇಬ್ಬರು ಜಗಳ ನಡೀತಾ ಇರುತ್ತೆ, ಒಬ್ಬ ವ್ಯಕ್ತಿ ತಣ್ಣಗೆ ಕೇಳಿಸ್ಕೊಂಡು ನಿಂತಿರ್ತಾನೆ, ಇನ್ನೊಬ್ಬ ವ್ಯಕ್ತಿ ಇನ್ನಿಲ್ಲದ ಹಾಗೆ ಎಗರಾಡ್ತಿರ್ತಾನೆ.
ನಾವು ಆವಾಗ ಅರ್ಥ ಮಾಡ್ಕೋಬೇಕು, ತಣ್ಣಗಿರುವ ವ್ಯಕ್ತಿಯ ಸಾಮರ್ಥ್ಯ ತುಂಬ ಜಾಸ್ತಿ ಇದೆ. ಅದನ್ನು ನೋಡಿ ಎದುರುಗಡೆ ಇರುವಂಥ ವ್ಯಕ್ತಿ ವಿಚಲಿತನಾಗಿದ್ದಾನೆ, ಆತಂಕಗೊಂಡಿದ್ದಾನೆ, ಉದ್ವಿಗ್ನಗೊಂಡಿದ್ದಾನೆ. ಆತನ ಏನು ಮಾಡಲಿಕ್ಕೆ ಆಗಲಾರದಂಥ ಅಸಹಾಯಕ ಸ್ಥಿತಿಯಲ್ಲಿ ಆತ ಎಗರಾಡ್ತಾ ಇದ್ದಾನೆ ಅಂತ ತಿಳ್ಕೊಬೇಕು. ಇದು ಸೈಕಾಲಜಿಯಲ್ಲಿ ಬರುವಂಥ ಪಾಠ. ಇದೇ ಕೆಲಸವನ್ನು HanifAbbasi ಮಾಡಿದ್ದಾನೆ. ಆತ ಹೇಳ್ತಾನೆ, ಈ ಶಾಹೀನ್, ಘಜನವಿ, ಘೋರಿ ಮುಂತಾದ ಪರಮಾಣು ಅಸ್ತ್ರಗಳೇನಿದಾವಲ್ಲ, ಒಂದು ನೂರ ಮೂವತ್ತು ಅಸ್ತ್ರಗಳು ನಮ್ಮ ಬಳಿ ಇದಾವಲ್ಲ, ಅವನ್ನ ಈ ಎಕ್ಸಿಬಿಷನ್ನಲ್ಲಿ ಇಡಲಿಕ್ಕೆ ನಾವು ತಯಾರಿ ಮಾಡಿದ್ದಲ್ಲ, ಅದನ್ನು ಭಾರತದ ಮೇಲೆ ದಾಳಿ ಮಾಡಲಿಕ್ಕಾಗಿಯೇ ನಾವು ಮಾಡಿದ್ದೇವೆ ಅಂತ ಹೇಳ್ತಾನೆ. ನೋಡಿ, ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಇಷ್ಟು ಎಲ್ಲ ಯುದ್ಧಗಳಾಗಿದ್ದಾವೆ. ಮೊನ್ನೆ ಮೊನ್ನೆ ತಾನೇ ರಷ್ಯಾ ಉಕ್ರೇನ್ ಯುದ್ಧ ಆಗಿದೆ. ಯಾವತ್ತಾದರೂ ಪರಮಾಣು ಬಾಂಬನ್ನು ಬಳಸ್ತೀವಿ ಅಂತ ರಷ್ಯಾ ಹೇಳಿದ್ ಕೇಳಿಸ್ಕೊಂಡಿದ್ದೀರಾ? ಅಮೇರಿಕಾ ವಿಯೆಟ್ನಾಂ ಯುದ್ಧ ಆಗತ್ತೆ. ಅಮೇರಿಕಾ ಯಾವತ್ತಾದರೂ ನಿನ್ನ ಮೇಲೆ ಪರಮಾಣು ಬಾಂಬ್ ಹಾಕ್ತೀನಿ ಅಂತ ಹೇಳಿದ್ಯಾ? ಜಗತ್ತಿನ ಯಾವ ರಾಷ್ಟ್ರ ಬದಲಿ ರಾಷ್ಟ್ರದ ಬಳಿ ಪರಮಾಣು ಅಸ್ತ್ರಗಳಿದಾವೋ ಅವ್ರು ಯಾರೂ ಕೂಡ ಅದನ್ನು ಹೇಳಿಕೊಂಡು ಬೆದರಿಕೆಯನ್ನು ಹಾಕುವಂಥ ಕೆಲಸವನ್ನು ಮಾಡೋದಿಲ್ಲ. ಏಕೆಂದರೆ ಎದುರಾಳಿಗೆ ಈತನ ಶತ್ರುವಿನ ಪಳೆ ಪಾಳೆಯದಲ್ಲಿ ಯಾವ್ಯಾವ ರೀತಿಯ ಅಸ್ತ್ರಗಳಿದಾವೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದ್ದರಿಂದ ಅದನ್ನು ವರ್ಬ್ಯಾಟಮಾಗಿ, ಅಂದರೆ ಶ ನಿಮ್ಮ ನೀವು ಅದನ್ನು ಕ್ಲೀಶೆ ರೀತಿಯಲ್ಲಿ ಶಬ್ದಶಃ ಹೇಳಬೇಕಾದ ಅಗತ್ಯ ಇರೋದಿಲ್ಲ, ಧಮಕಿ ಹಾಕಬೇಕಾದ ಅಗತ್ಯ ಇರೋದಿಲ್ಲ. ಹಾಗಾದರೆ ಈತ ಆ ಕೆಲಸ HanifAbbasi ಯಾಕೆ ಇದು ಮಾಡ್ತಾ ಇದ್ದಾನೆ? ಏಕೆಂದರೆ ಭಾರತ ಹೆದರಿಕೊಳ್ಳಿ ಅನ್ನುವಂಥ ಕಾರಣಕ್ಕೋಸ್ಕರ, ಮತ್ತು ಭಾರತದಲ್ಲಿ ನೋಡಿ ಅವರು ಪರಮಾಣು ಬಾಂಬ್ ಹಾಕಿಬಿಡ್ತಾರೆ ಅಂತ ಭಾರತದ ಸರ್ಕಾರದ ವಿರುದ್ಧವಾಗಿ ಅಲ್ಲಿಯ ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿ, ವಿಪಕ್ಷದವರು ಈ ವಿಷಯವನ್ನು ಎತ್ಕೊಳ್ಳಿ ಅನ್ನುವಂಥ ಕಾರಣಕ್ಕೋಸ್ಕರ ಈತ ಈ ವಿಷಯವನ್ನು ಹೇಳ್ತಾನೆ. ಪರಮಾಣು ಬಾಂಬ್ ಒಂದಿದ್ರೆ ಸಾಕ, ಯುದ್ಧವನ್ನು ಗೆದ್ದು ಬಿಡಬಹುದಾ? ಇಲ್ಲಿವರೆಗೂ ಪಾಕಿಸ್ತಾನ ನಾಲ್ಕು ಬಾರಿ ಪಾಕಿಸ್ತಾನ ಭಾರತ ಯುದ್ಧ ಆಗಿದೆ ರೀ. ಹತ್ತೊಂಬತ್ತು ನಲವತ್ತೆಂಟು, ಅರವತ್ತೈದು, ಎಪ್ಪತ್ತೊಂದು, ಹತ್ತೊಂಬತ್ತು ತೊಂಬತ್ತೆಂಟು. ನಾಲ್ಕು ಯುದ್ಧದಲ್ಲಿಯೂ ಅವರು ಹೀನಾತಿಹೀನವಾಗಿ ಸೋತು ಹೋಗಿದ್ದಾರೆ. ಸೋತು ಹೋಗುವುದಷ್ಟೇ ಅಲ್ಲ, ಬಹಳ ದೊಡ್ಡ ಮಟ್ಟದ ಮಾನಭಂಗವನ್ನು ಅನುಭವಿಸಿದ್ದಾರೆ. ಆದರೆ ಅವರ ಸೈನ್ಯದ ಜನರಲ್ ತಮ್ಮ ಸರ್ಕಾರದ ಬಳಿ ಹೋಗಿ, ದೇಶದ ಬಳಿ ಹೋಗಿ ಭಾರತಕ್ಕೆ ಸರಿಯಾದ ಪಾಠ ಕಲಿಸಿ ಬಂದಿದ್ದೇವೆ ಅಂತ ಪ್ರತಿ ಬಾರಿ ಸುಳ್ಳು ಹೇಳಿದ್ದಾರೆ. ಎಂಥ ಮಜಾ ನೋಡಿ. ಸೋತಿರೋದು ಜಾಗತಿಕವಾಗಿ ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಅಲ್ಲಿಯ ಸೇನಾ ಜನರಲ್ಲು, ಅಲ್ಲಿಯ ಸರ್ಕಾರ ಅಲ್ಲಿಯ ಜನರಿಗೆ ಹೇಗೆ ಗೂಬೆ ಇದು ಮಾಡುತ್ತೆ ಅಂತಂದರೆ, ಅವರಿಗೆ ಸುಳ್ಳನ್ನು ಹೇಳುತ್ತೆ ಅಂತಂದರೆ, ನೋಡಿ ನಾವು ಗೆದ್ದಿದ್ದೇವೆ, ಭಾರತಕ್ಕೆ ಪಾಠವನ್ನು ಕಲಿಸಿದ್ದೇವೆ. ಈಗ ಅದೇ ಕೆಲಸವನ್ನು ಈ HanifAbbasi ಮಾಡ್ತಾ ಇರೋದು. ಈತ ಹೇಳ್ತಾನೆ, ಭಾರತ ಭಯೋತ್ಪಾದನೆಯಲ್ಲಿ ಎಲ್ಲಕ್ಕಿಂತ ಮುಂದಿದೆ. ಗುಜರಾತ್ನಲ್ಲಿ ಮುಸಲ್ಮಾನರ ನಡೆದ ಮೇಲೆ ನಡೆದಂಥ ದಾಳಿಯನ್ನು ನೋಡಿ, ಇಲ್ಲಿ ಬಿಹಾರದಲ್ಲಿ ನಡೆದಂಥ ದಾಳಿಯನ್ನು ನೋಡಿ, ಈಗ ತನ್ನದೇ ಕಾಶ್ಮೀರದ ಇದು ತನ್ನದೇ ವೈಫಲ್ಯದಿಂದ ಕಾಶ್ಮೀರದಲ್ಲಿ ಆಗಿರುವಂಥ ಘಟನೆ ಇದು, ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲ, ಭಾರತಕ್ಕೆ ತಕ್ಕ ಪಾಠ ಕಲಿಸ್ತೇವೆ, ನೀವೇನಾದರೂ ಇದೇ ರೀತಿ ನೀರಿನ ವಿಚಾರಕ್ಕೆ ನಮ್ಮ ವಿರುದ್ಧ ಏನಾದರೂ ಮಾಡಿದರೆ ನಾವು ಸುಮ್ಮನಿರೋದಿಲ್ಲ, ನಮ್ಮ ಸರ್ಕಾರ ಇದರ ಬಗ್ಗೆ ಈಗಾಗಲೇ ಕ್ರಮ ಕೈಗೊಳ್ತಾ ಇದೆ, ನಮ್ಮ ನ್ಯಾಷನಲ್ ಸೆಕ್ಯೂರಿಟಿ ಕೌನ್ಸಿಲ್ ಈಗಾಗಲೇ ಸಭೆಯನ್ನು ಮಾಡಿದೆ, ನಾನು ರೈಲ್ವೆ ಸಚಿವನಾಗಿ ಎಲ್ಲ ಬೋಗಿಗಳನ್ನು, ಎಲ್ಲ ರೈಲ್ವೆಗಳನ್ನು ಸೈನ್ಯಕ್ಕೆ ಬಿಟ್ಟು ಕೊಟ್ಬಿಟ್ಟಿದ್ದೇನೆ, ಅವ್ರು ಯಾವ ರೀತಿ ಬೇಕಾದರೂ ಬಳಸ್ಕೋಬಹುದು, ನಮ್ಮ ಪ್ಯಾಸೆಂಜರ್ಗಿಂತ ಹೆಚ್ಚಾಗಿ ನಮ್ಮ ಎಲ್ಲ ರೈಲ್ವೆಗಳು ಸೈನ್ಯದವರಿಗೆ ಈಗ ಮೀಸಲಾಗ್ತವೆ, ಎಲ್ಲ ರೀತಿಯ ಯುದ್ಧಕ್ಕೆ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೇವೆ, ಈ ರೀತಿಯ ಭಾಷಣವನ್ನು ಮಾಡಿದ್ದಾನೆ. ವಾಸ್ತವವಾಗಿ ಏನು ನಡೀತಾ ಇದೆ ಅನ್ನೋದು ತಮ್ಗೆ ಹೇಳಬೇಕು. ವಾಸ್ತವವಾಗಿ ಒಂದೇ ಒಂದು ದಿವಸ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಅಧಿಕೃತವಾದಂಥ ದಾಖಲೆ ಜಿ ಹೆಚ್ ಕ್ಯೂ ಅಲ್ಲಿ ಹೆಡ್ ಕ್ವಾರ್ಟರ್ನಲ್ಲಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಸೈನಿಕರು ಅಲ್ಲಿಯ ಸೇನೆಗೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಏಕೆಂದರೆ ಅವರಿಗೆ ಸಿಗಬಹುದಾದಂಥ ಮೂಲಭೂತ ಸೌಕರ್ಯಗಳನ್ನೇ ಕಳೆದ ಆರು ತಿಂಗಳಿಂದ ಕೊಡಲಾಗ್ತಾ ಇಲ್ಲ, ಅವರಿಗೆ ತಾಲೀಮು ನಡೀತಾ ಇಲ್ಲ, ಅವರ ಟ್ಯಾಂಕರ್ಗಳಿಗೆ ಡೀಸೆಲ್ಗಳಿಲ್ಲ, ಅವರಿಗೆ ಬೇಕಾದಂಥ ಕನಿಷ್ಠ ಸವಲತ್ತುಗಳನ್ನು ಕೊಡ್ತಾ ಇಲ್ಲ, ಸಂಬಳಗಳಾಗ್ತಾ ಇಲ್ಲ. ಆಸಿಮ್ ಮುನೀರ್ ಬಣ ಒಂದು ಕಡೆ ಇದೆ, ಇನ್ನೊಂದು ಬಣ ಒಂದು ಕಡೆ ಸಿಂಧು, ಒಂದು ಕಡೆ ಪಂಜಾಬು, ಎರಡು ಬಣಗಳಾಗಿ ಒಳಗೊಳಗೆ ತಿಕ್ಕಾಟ ನಡೀತಾ ಇದೆ. ಮಜಾ ಏನಪ್ಪ ಅಂತಂದರೆ, ಪಾಕಿಸ್ತಾನದ ಸೈನ್ಯದ ಮಜಾ ಏನಂದರೆ, ಅಲ್ಲಿಯ ಜನರಲ್ಗಳು, ಅಲ್ಲಿ ಮೇಜರ್ಗಳೇನಿದಾರಲ್ಲ, ಅವ್ರಿಗೆ ಈ ಸೈನ್ಯದ ಕೆಲಸ ಅಂದರೆ ತಾವು ಮೇಜರು, ಆರ್ಮಿ ಆಫೀಸರು, ಮಾರ್ಷಲ್ಲು ಅಂತೆಲ್ಲ ಹೇಳ್ಕೊಳ್ಳೋದು ಘನತೆಗೆ ಇರುವಂಥ ಬಿರುದು ಮಾತ್ರ, ಅದೊಂದು ಅಧಿಕಾರ ಮಾತ್ರ. ಅವರು ಮೂಲತಃ ಅವರು ಮಾಡುವ ಕೆಲಸಗಳನ್ನ, ಸಿಮೆಂಟ್ ತಯಾರಿಯನ್ನು ಅಲ್ಲೇ ಸೈನ್ಯ ಮಾಡುತ್ತೆ, ಬಿಸ್ಕಿಟ್ ತಯಾರಿಯಲ್ಲಿ ಸೈನ್ಯ ಮಾಡುತ್ತೆ, ಟಿ ವಿ ಸೀರಿಯಲ್ ತಯಾರಿ ಮಾಡುತ್ತೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುತ್ತೆ, ಫ್ಲ್ಯಾಟು ಅಪಾರ್ಟ್ಮೆಂಟ್ ಕಟ್ಸತ್ತೆ, ಮಾಡಲಾರದ ದಂಧೆಯೇ ಉಳಿದಿಲ್ಲ, ಅಷ್ಟು ದಂಧೆಯನ್ನು ಅಲ್ಲಿಯ ಸೈನ್ಯ ಮಾಡುತ್ತೆ. ಯಾವ ಜಾಗೆಗೆ ಪೇಶಾವರಿಗೆ ಟ್ರಾನ್ಸ್ಫರ್ ಆದರೆ ನನಗೇನು ಲಾಭ ಅಂತ ಒಬ್ಬ ಮೇಜರ್ ಆಲೋಚನೆ ಮಾಡ್ತಾನೆ, ಇನ್ನೊಬ್ಬ ಇಸ್ಲಾಮಾಬಾದ್ನಲ್ಲಿದ್ರೆ ಏನಾಗತ್ತೆ ಅಂತ ಕೋರ್ ಕಮಾಂಡರ್ ಆಲೋಚನೆ ಮಾಡ್ತಾನೆ. ಹೀಗಾಗಿ ಅವ್ರು ಯಾರೂ ಕೂಡ ಫುಲ್ ಟೈಮ್ ಆಗಿ ದೇಶಕ್ಕಾಗಿ ಹೋರಾಡುವಂಥ, ನಮ್ಮ ದೇಶದಲ್ಲಿ ಹೇಗೆ ಸೈನಿಕರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಯಾಕಿದೆ ಅಂತಂದರೆ, ನಮ್ಮ ಸೈನಿಕರು ಕೇವಲ ಮತ್ತು ಕೇವಲ ದೇಶದ ಬಗ್ಗೆ ಮಾತ್ರ ಆಲೋಚನೆ ಮಾಡುವಂಥ ಜನ. ತಮ್ಮ ಕುಟುಂಬಗಳನ್ನು ತೊರೆದು ಹವಾಮಾನ ವೈಪರೀತ್ಯದ ಬಗ್ಗೆ ಮಧ್ಯೆ ದೇಶದ ಗಡಿಯಲ್ಲಿ ಇಪ್ಪತ್ನಾಲ್ಕು ಗಂಟೆ ಗಂಟೆ ಅಹರ್ನಿಶಿ ಅಹೋರಾತ್ರಿ ನಮಗಾಗಿ ಸೇವೆಯನ್ನು ಸಲ್ಲಿಸುವ ಜನ ಭಾರತ ದೇಶದಲ್ಲಿ. ಇದೇ ಭಾರತದಿಂದ ಒಡೆದು ಹೋದಂಥ ಧರ್ಮಾಂಧ ರಾಷ್ಟ್ರವಾದಂಥ ಪಾಕಿಸ್ತಾನದಲ್ಲಿ ಸೈನ್ಯ ಮತ್ತು ಸೈನ್ಯದಲ್ಲಿರುವ ಸೇವೆ ಅಂದರೆ ಅದು ಕೇವಲ ತನ್ನ ಖಾತೆಗಾಗಿ, ಪೋಸ್ಟ್ಗಾಗಿ, ಅಧಿಕಾರದ ದರ್ಪಕ್ಕಾಗಿ, ದಬ್ಬಾಳಿಕೆಗಾಗಿ ಇರುವಂಥ ಒಂದು ಉದ್ಯೋಗ ಮಾತ್ರ. ಅದನ್ನು ಹೊರತುಪಡಿಸಿ ಅವರೆಲ್ಲರೂ ವ್ಯಾಪಾರಿಗಳು. ಯಾವುದರಲ್ಲಿ ಎಷ್ಟು ಲಾಭ ಇದೆ ಅಂತ ನೋಡ್ತಾರೆ, ಹೇಗೆ ವೈಭವೋಪೇತ ಜೀವನ ಮಾಡಬೇಕು ಅಂತ ನೋಡ್ತಾರೆ. ಮಜಾ ಅಂದರೆ, ಒಂದು ಕಾಲಕ್ಕೆ ಪಾಕಿಸ್ತಾನದಲ್ಲಿ ಒಬ್ಬ ಕಮಾಂಡರು ಅಥವಾ ಒಬ್ಬ ಫ್ರೀ ಮಾರ್ಷಲ್ಲು ಅಥವಾ ಒಬ್ಬ ಮೇಜರು, ಒಬ್ಬ ಕರ್ನಲ್ಲು ಯಾರಾದರೂ ಇದ್ದಾನೆ ಅಂತಂದರೆ ಅಲ್ಲಿಯ ಕುಟುಂಬಗಳಿದಾವಲ್ಲ, ತಮ್ಮ ಮಗಳನ್ನು ಕೊಡಲಿಕ್ಕೆ ಭಾಳ ಮುಂದೆ ಬರೋರು. ಅಷ್ಟೇ ಅಲ್ಲ, ಅಲ್ಲಿಯ ತರುಣಿಯರ ಆಸೆ ಏನು ಅಂತಂದರೆ ಈ ಆರ್ಮಿ ಆಫೀಸರ್ನ ಮದುವೆ ಆಗಬೇಕು ಅಂತ. ನಮ್ಮಲ್ಲಿ ಹೇಗೆ ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರೆ ಒಂದು ರೀತಿಯದಾದಂಥ ಮುದ ಅನ್ನೋದಿದೆ, ಅದ್ರ ಬಗ್ಗೆ ವಿಶೇಷವಾದಂಥ ಪ್ರೀತಿ ಇದೆ ಅಲ್ಲ, ಉಮೇದು ಇದೆ ಅಲ್ಲ, ಆ ರೀತಿಯಾಗಿ ಅಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡ್ತಾನೆ ಅವನು, ಯಾವುದೋ ಒಂದು ಪೋಸ್ಟಲ್ಲಿದ್ದಾನೆ, ಕರ್ನಲ್ ಆಗಿದ್ದಾನೆ, ಹಂಗೆಲ್ಲ ಅಂದ್ಬಿಟ್ರೆ ಅಲ್ಲಿಯ ತರುಣರೆಲ್ಲ ಮುಗಿ ತರುಣಿಯರೆಲ್ಲ ಮುಗಿಬಿದ್ದು ಮದುವೆ ಆಗೋರು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂತಂದರೆ, ಆತ ಸೈನ್ಯದಲ್ಲಿ ಕೆಲಸ ಮಾಡ್ತಾನೆ ಅಂತಂದರೆ ಆತನಿಗೆ ಯಾವ ಕುಟುಂಬದವರು ತಮ್ಮ ಹೆಣ್ಮಕ್ಳನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ, ಮದುವೆ ಮಾಡೋದಿಲ್ಲ. ಆ ರೀತಿಯದಾದಂಥ ಸಂಪೂರ್ಣವಾಗಿ ಅವರ ಇಡೀ ಸೈನ್ಯದ ಜಂಘಾಬಲವೇ ಉಡುಗಿ ಹೋದಂಥ, ಅವರ ಕೀರ್ತಿ ಧರಾಶಾಹಿಯಾಗಿರುವಂಥ ಕೆಟ್ಟ ದಟ್ಟ ದರಿದ್ರ ಅಧಃಪತನದ ಸ್ಥಿತಿಯಲ್ಲಿ ಅಲ್ಲಿಯ ಸೈನ್ಯ ಇದೆ. ಇದು ಕೇವಲ ದುಡ್ಡು ಇಲ್ಲದೆ ಇಲ್ಲ ಆ ದೇಶದಲ್ಲಿ, ಅದಕ್ಕೋಸ್ಕರ ಹಿಂಗಾಗಿದೆ ಅಂತ ಪರಿಭಾವಿಸಬಾರದು. ಅಲ್ಲಿಯ ಸೈನಿಕರ ಚಾರಿತ್ರ್ಯ, ಸೈನ್ಯ ಯೋಧರ ಚಾರಿತ್ರ್ಯ, ಅಲ್ಲಿ ನಡೀತಾ ಇರುವಂಥ ಅಂತರ್ರಾಜಕೀಯ ಮತ್ತು ಸಹ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುವ ರೀತಿ ಅಲ್ಲಿಯ ಸ ಯೋಧರ ಸ್ಥಿತಿಯನ್ನು ಆ ರೀತಿ ತಂದಿಟ್ಟಿದ್ದಾವೆ. ನೈತಿಕವಾಗಿ ಸಂಪೂರ್ಣವಾಗಿ ಬಿದ್ದು ಹೋಗಿರುವಂಥ ಸೈನಿಕ ವ್ಯವಸ್ಥೆ ಅದು. ಹೀಗಾಗಿ ಅವರು ಯುದ್ಧವನ್ನು ಮಾಡುವ ಸ್ಥಿತಿಯಲ್ಲಿಯೇ ಇಲ್ಲ. ಈ ಹಿಂದಿನ ಯುದ್ಧಗಳಲ್ಲಿ ಅಟ್ಲೀಸ್ಟ್ ಯುದ್ಧ ಮಾಡುವ ಮನಸ್ಥಿತಿಯಲ್ಲಿ ಆದರೂ ಇದ್ದರು, ಯುದ್ಧ ಮಾಡೋಣ ಅನ್ನೋಂಥ ವೀರಾವೇಶ ವೀರಾವೇಶವಾದರೂ ಇತ್ತು. ಈ ಬಾರಿ ಯಾರು ಯುದ್ಧಕ್ಕಾಗಿ ಇಷ್ಟೆಲ್ಲ ಅಣಿಗೊಳಿಸಿದನೋ ಆ ವ್ಯಕ್ತಿಯ ಅಸೀಂ ಮುನೀರು ಬಂಕರ್ನಲ್ಲಿ ಅಡಗಿ ಕುಳಿತಿದ್ದಾನೆ. ಮತ್ತು ಉಳಿದ ಎಲ್ಲ ಕೋರ್ ಕಮಾಂಡರ್ಗಳು ತಮ್ಮ ತಮ್ಮ ಕುಟುಂಬಗಳನ್ನು ಲಂಡನ್ಗೆ, ಕೆನಡಾಗೆ, ಬೇರೆ ಬೇರೆ ದೇಶಗಳಿಗೆ ಕಳಿಸಿಕೊಟ್ಬಿಟ್ಟಿದ್ದಾರೆ. ಯಾರು ಇಲ್ಲಿರೋದು ಬೇಡ, ಇಲ್ಲಿ ಸೇಫ್ ಇಲ್ಲ ಅಂತೇಳಿ. ಅಲ್ಲಿ ಜನಸಾಮಾನ್ಯರು ಸಾಯಲಿ, ನಾವು ನಮ್ಮ ಕುಟುಂಬದವ್ರು ಉಳಿಬೇಕು. ಒಂದು ಮಾತು ಹೇಳಿದ್ದೆ ನಾನು ನಿನ್ನೆ ಸಂಚಿಕೆಯಲ್ಲಿ, ಅಲ್ಲಿ ಬಂದು ಹೋದಂಥ ಇಷ್ಟೂ ಜನರಲ್ಗಳು, ಇಷ್ಟೂ ಪ್ರೈಮ್ ಮಿನಿಸ್ಟರ್ಗಳು ಯಾರೂ ಕೂಡ ಪಾಕಿಸ್ತಾನದಲ್ಲಿ ಸೆಟ್ಲ್ ಆಗಿಲ್ಲ. ಎಲ್ಲರೂ ಯುನೈಟೆಡ್ ಕಿಂಗ್ಡಮ್ನಲ್ಲಿ ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಮಾಡ್ಕೊಂಡಿದ್ದಾರೆ. ಪಾಕಿಸ್ತಾನದಿಂದ ಹುಡುಗರು ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾರೆ, ಅಲ್ಲಿ ವಿಲಾಸಿ ಜೀವನ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ದುಡ್ಡನ್ನೆಲ್ಲ ದೋಚಿಕೊಂಡು ಹೋಗಿದ್ದಾರೆ. ಪಾಕಿಸ್ತಾನ ಭಿಕ್ಷಾಟನೆಗೆ ಬಂದು ನಿಂತಿದೆ. ಅವರದೇ ಮುಸಲ್ಮಾನ ರಾಷ್ಟ್ರಗಳು ಅವರನ್ನು ನಂಬಲಾರದ ಸ್ಥಿತಿಗೆ ಬಂದಿದ್ದಾವೆ. ಉದಾಹರಣೆಗೆ ಒಂದೇ ಒಂದು ಸೌದಿ ಅರೇಬಿಯಾ. ಸೌದಿ ಅರೇಬಿಯಾದ ಕ್ರೌನ್ ಪ್ರಿನ್ಸ್ ಬಾಯಿ ಬಿಟ್ಟು ಆದೇಶವನ್ನು ಮಾಡಿದ್ದಾರೆ ಅವ್ರ ಸರ್ಕಾರದಿಂದ. ಏನಂತಂದರೆ, ಪಾಕಿಸ್ತಾನದಿಂದ ಯಾರೂ ನಮ್ಮ ಹಜ್ಗೆ ಬರಬೇಕಾದ ಅಗತ್ಯ ಇಲ್ಲ, ಏಕೆಂದರೆ ಅವರು ಬಂದು ಇಲ್ಲಿ ಬಂದು ಕ್ರಿಮಿನಲ್ ಕೆಲಸಗಳನ್ನು ಮಾಡ್ತಾರೆ, ಭಿಕ್ಷಾಟನೆಯನ್ನು ಮಾಡ್ತಾರೆ ಅಂತ ಸುತ್ತೋಲೆಯನ್ನು ಹೊರಡಿಸ್ತಾನೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಅಂದರೆ ಇವರ ಸ್ಥಿತಿ ಹೇಗಿದೆ ಆಲೋಚನೆ ಮಾಡಿ. ಇನ್ನು ಈಗ ಮೂರು ದಿವಸದಲ್ಲಿ ನಡೆದಂಥ ಬೆಳವಣಿಗೆ ಏನು, ವಾಘಾ ಬಾರ್ಡರ್, ಅಠಾರಿ ಬಾರ್ಡರ್ನ ಕ್ಲೋಸ್ ಮಾಡಿದ್ವಿ ನಾವು. ಅಠಾರಿ ಬಾರ್ಡರ್ ಕ್ಲೋಸ್ ಮಾಡಿರೋದ್ರಿಂದ ಸಾಗಾಣಿಕೆಗೆ ತೊಂದರೆಯಾಗಿರುವುದರಿಂದ ಯಾವ ಪರಿಸ್ಥಿತಿ ಬಂದಿದೆ ಅಂದರೆ, ಭಾರತ ದೇಶದಿಂದ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಔಷಧಿಗಳ ಕಚ್ಚಾ ವಸ್ತುಗಳು ಭಾರತದಿಂದ ಅಲ್ಲಿ ಹೋಗ್ತಾ ಇದ್ವು. ನಿಮ್ಮ ಕ್ಯಾನ್ಸರ್ನ ಔಷಧಿಗಳೆಲ್ಲ ಇಲ್ಲಿಂದನೇ ಹೋಗ್ತಾ ಇದ್ವು, ಉಳಿದೆಲ್ಲ ಆ್ಯಂಟಿಬಯೋಟಿಕ್ಗಳಿಗೆ ಕಚ್ಚಾ ಪದಾರ್ಥ ಇಲ್ಲಿಂದನೇ ಹೋಗ್ತಾ ಇತ್ತು. ಇದೆಲ್ಲವೂ ನಿಂತಿರೋದ್ರಿಂದ ಅಲ್ಲಿ ಡ ಡ್ರಗ್ ಡಿಪಾರ್ಟ್ಮೆಂಟ್ ಏನಿದೆ, ಪಾಕಿಸ್ತಾನ್ ಡ್ರಗ್ ಡಿಪಾರ್ಟ್ಮೆಂಟ್ ಅಂತೇನಿದೆ, ಡಿಪಾರ್ಟ್ಮೆಂಟ್ ಆಫ್ ಡ್ರಗ್ಸ್ ಪಾಕಿಸ್ತಾನ್ ಅಂತ ಅದ್ರ ಹೆಸರು. ಆ ಇದು ಏನಿದೆ ಎಮರ್ಜೆನ್ಸಿಯನ್ನು ಡಿಕ್ಲೇರ್ ಮಾಡಿದೆ. ಈಗ ಅವರು ಬೇರೆ ಕಡೆಯಿಂದ ಕ ಚೈನಾದಿಂದನೋ ಬೇರೆ ಕಡೆಯಿಂದ ಕಚ್ಚಾ ಪದಾರ್ಥ ತಂದು ತರಿಸ್ಕೊಂಡು ತಮ್ಮ ಅಲ್ಲಿಯ ಗ್ರಾಹಕರಿಗೆ ಔಷಧಿಗಳನ್ನು ಸರಬರಾಜು ಮಾಡಬೇಕು. ಅಲ್ಲಿವರೆಗೂ ಜನ ಕಾಯ್ತಾ ಇರಬೇಕು. ಆ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಎರಡನೇದು ಇನ್ನು ಒಂದು ಘಟನೆಯನ್ನು ಈ ಸೈನಿಕರ ಬಗ್ಗೆ ಹೇಳ್ಬೇಕು ನಿಮ್ಗೆ. ಅದೇನಂದ್ರೆ, ಇತ್ತೀಚೆಗೆ ನಡೆದಂಥ ಈ ಮಾರ್ಚ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು JafarExpress ಅಂತೇಳಿ ಒಂದು ಎಕ್ಸ್ಪ್ರೆಸ್ನಲ್ಲಿ ಟ್ರೈನ್ನಲ್ಲಿ ಎಲ್ಲ ಸೈನಿಕರು ಹೋಗ್ತಾ ಇದ್ರು, ತಮ್ಗೆ ಗೊತ್ತಿರೋ ವಿಚಾರ. ಆ ಜಾಫರ್ ಎಕ್ಸ್ಪ್ರೆಸ್ನ ಈ ಲಿಬರೇಷನ್ ಆರ್ಮಿಯವರು ಹೈಜಾಕ್ ಮಾಡಿಬಿಡ್ತಾರೆ. ಎಷ್ಟೋ ಜನರನ್ನು ಸಾಯಿಸ್ತಾರೆ, ಸೈನಿಕರೆಲ್ಲ ಇದು ಕಂಡ ಕಂಡ ಕಡೆ ಗುಂಡು ಹೊಡೆಯಲಾಗತ್ತೆ, ಎನ್ಕೌಂಟರ್ಗಳಾಗ್ತವೆ, ಎಲ್ಲರೂ ವಾಪ್ ವಾಪಸ್ ಟ್ರೈನ್ ಹೋಗುತ್ತೆ. ಎನ್ಕೌಂಟರ್ ಆಗಿದ್ದನ್ನು ಯಾವುದನ್ನು ಹೈಜಾಕ್ ಮಾಡಲಾಗಿತ್ತೋ ಅದರ ಪ್ರಕರಣ ಮುಗಿದು ಹೋಗುತ್ತೆ. ಅದಾದಮೇಲೆ ಅಲ್ಲಿಯ ಸೈನ್ಯ ತೀರ್ಮಾನ ಮಾಡುತ್ತೆ ಏನಂತಂದ್ರೆ, ವಾಪಸ್ ಅವ್ರಿಗೆ ನಾವು ಸೇಡನ್ನು ತೀರ್ಸ್ಕೋಬೇಕು. ಸೇಡನ್ನು ತೀರ್ಸ್ಕೊಳಕ್ಕೆ ಹೆಂಗೆ, ಬಿ ಎಲ್ ಎ ಮೇಲೆ ಸೇಡ್ ತೀರ್ಸ್ಕೊ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಮೇಲೆ ಸೇಡ್ ತೀರ್ಸ್ಕೋಬೇಕು. ಯಾಕಂದರೆ ಅವರು ಈ ರೀತಿ ಹೈಜಾಕ್ ಮಾಡುವ ಮೂಲಕ ನಮ್ಗೆ ಅವಮಾನ ಮಾಡಿದ್ದಾರೆ. ವಾಪಸ್ಸು ಕ್ವೆಟ್ಟಾದಿಂದ ಬೊಲಾನ್ಗೆ ಟ್ರೈನ್ ಹೊರಡ್ತದೆ. ಆ ಟ್ರೈನ್ನಲ್ಲಿ ನೂರಾರು ಜನ ಸೈನಿಕರನ್ನು ಕಳಿಸಲಾಗತ್ತೆ, ಶಸ್ತ್ರಗಳನ್ನ ಕೊಟ್ಟು ಕಳಿಸಲಾಗತ್ತೆ, ಎಲ್ಲವೂ ಹಾಕ್ ಟ್ಯಾಂಕರ್ ಪಾಂಕರ್ ಎಲ್ಲ ಹೋಗ್ತವೆ. ಒಂದು ಬೋಗಿಯಲ್ಲಿ ಎರಡು ನೂರ ಐವತ್ತು ಶವದ ಪೆಟ್ಟಿಗೆಗಳಿರ್ತವೆ, ಕಾಫಿನ್ ಬಾಕ್ಸ್ಗಳು ಖರೀದಿ ಮಾಡಿ ಅದ್ರ ಜೊತೆ ಕಳಿಸಿರ್ತಾರೆ ಅದೇ ಟ್ರೈನಲ್ಲಿ. ಸೈನಿಕರಿಗೆ ಈ ವಿಚಾರ ಗೊತ್ತಿಲ್ಲ. ಇವರು ಬಂದು ಇನ್ನೇನು ಬೋಲಾನಲ್ಲಿ ಇಳಿಬೇಕು, ಅದಕ್ಕಿಂತ ಮುಂಚಿನ ಸ್ಟೇಷನ್ನಲ್ಲಿ ನೋಡ್ತಾರೆ, ಮುಂದಿನ ಇದರ ಇದರ ಸೆಗ್ಮೆಂಟಲ್ಲಿ ಸಂಪೂರ್ಣವಾಗಿ ಈ ರೀತಿಯಾದಂಥ ಕಾಫಿನ್ ಬಾಕ್ಸ್ಗಳನ್ನ ಇಡಲಾಗಿದೆ. ಯಾವುದಕ್ಕೆ ತೊಗೊಂಬಂದು ಇಟ್ಟಿದ್ದಾರೆ ಅಂತ ವಿಚಾರ ಮಾಡಲಾಗಿ, ಈಗ ಹೋದಾಗ ಏನಾದರೂ ಈ ಯೋಧರು ಸತ್ತರೆ, ನಮ್ಮ ಪಾಕಿಸ್ತಾನಿ ಸೇನೆ ಯೋಧರು ಸತ್ತರೆ ಅವರ ಹೆಣಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಕಾಫಿನ್ ಬಾಕ್ಸ್ ಬೇಕು ಅಂತ ತಯಾರಿಗಾಗಿ ಅಲ್ಲಿಯ ಸೈನ್ಯ ಕಾಫಿನ್ ಬಾಕ್ಸ್ಗಳನ್ನು ಕೊಟ್ಟು ಕಳಿಸಿರುತ್ತೆ. ಒಂದು ವೇಳೆ ಬಲೂಚಿ ಲಿಬರೇಷನ್ ಆರ್ಮಿಯವರು ಏನಾದರೂ ಸತ್ತರೆ ಅವ್ರನ್ನೇನು ಕಾಫಿನ್ ಬಾಕ್ಸ್ ಅಂತ ತರಬೇಕಾಗಿಲ್ಲ, ಅಲ್ಲೇ ಬಿಸಾಕ್ತಾರೆ, ಮುಂದೆ ಹೋಗ್ತಾರೆ. ಯಾಕಂದ್ರೆ ಸಂಪೂರ್ಣವಾದ ಗುಡ್ಡಗಾಡು ಪ್ರದೇಶ ಅದು. ಅದ್ರ ಫೋಟೋ ಇಲ್ಲಿ ಹಾಕ್ತೀನಿ, ನೀವು ನೋಡ್ರಿ. ಆಮೇಲೆ ಈ ಶತ್ರುಪಾಳೆಯದ ಹೆಣದ ಬಗ್ಗೆ ಕಾಳಜಿ ಮಾಡಬೇಕಾದ ಅಗತ್ಯ ಸೈನಿಕ ಇರೋದಿಲ್ಲ, ಎಳಿತಾರೆ, ಬಿಸಾಕ್ತಿರ್ತಾರೆ. ಆದರೆ ತನ್ನ ಸೈನಿಕರು ಸತ್ತು ಹೋಗ್ಬಿಟ್ರೆ ಅವರಿಗೆ ಹೆಣವನ್ನು ತೊಗೊಂಬರ್ಲಿಕ್ಕೆ ವ್ಯವಸ್ಥೆ ಬೇಕಲ್ಲ. ಅಂದರೆ ಮಾನಸಿಕವಾಗಿ ಸನ್ನದ್ಧವಾದಂಥ ತಮ್ಮ ಸೈನಿಕರೆಲ್ಲ ಸತ್ತು ಹೋಗ್ಬಿಡ್ತಾರೆ ಅಂತ ಗೊತ್ತಿದ್ದಂಥ ಸೈನಿಕ ಅಧಿಕಾರಿಗಳು ಈ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇದನ್ನು ನೋಡಿ ಯೋಧರು ಗಾಬರಿ ಆಗಿಬಿಡ್ತಾರೆ. ನಾವು ಬಲೂಚಿ ಲಿಬರೇಷನ್ ಆರ್ ಆರ್ಮಿ ಮೇಲೆ ದಾಳಿಯನ್ನು ಮಾಡೋದಿಲ್ಲ, ಏನು ಮಾಡ್ಕೋತೀರ ಮಾಡ್ಕೊಳ್ಳಿ. ಅವಾಗ ಅಲ್ಲಿ ಕೋರ್ ಕಮಾಂಡರ್ ಹೇಳ್ತಾರೆ, ನಿಮ್ಮ ಮೇಲೆ ಕೋರ್ಟ್ ಮಾರ್ಷಲ್ ಮಾಡಲಾಗತ್ತೆ ಅಂತ, ನೀವು ಹ್ಯಾಂಗ್ ಮಾಡಿಬೇಕಾದ್ರೆ, ಆದರೆ ನಾವು ಮಾತ್ರ ಅಲ್ಲಿ ಹೋಗಿ ಯುದ್ಧಕ್ಕೆ ಹೋಗಲ್ಲ, ಯಾಕೆಂದರೆ ನಮ್ಮನ್ನು ಸಾಯಿಸಬೇಕು ಅಂತಲೇ ನೀವು ಕರ್ಕೊಂಡು ಹೋಗ್ತಾ ಇದ್ದೀರಿ, ನಿಮ್ಮ ಗೊಡವೆ ನಮಗೆ ಬೇಡ ಅಂತ ಅವರೆಲ್ಲ ವಾಪಸ್ ಬರ್ತಾರೆ. ಇದು ನಡೆದಿರುವ ಘಟನೆ. ಅಂದರೆ ಇವತ್ತೇನು ಪಾಕಿಸ್ತಾನದ ಬಗ್ಗೆ ವಿಶೇಷ ಆಸ್ತಿ ತೋರಿಸುವಂಥ ನಮ್ಮಲ್ಲಿ ಧರ್ಮಾಂಧರಿದಾರಲ್ಲ, ಅವ್ರಿಗೆಲ್ಲ ಪಾಕಿಸ್ತಾನದಲ್ಲಿ ಏನು ನಡೆಯುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಾಗಬೇಕು. ಅವರು ಅವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ಮೊನ್ನೆ ಗುಲ್ಬರ್ಗಾದಲ್ಲಿ ಪಾಕಿಸ್ತಾನದ ಧ್ವಜದ ಚಿತ್ರವನ್ನು ನೆಲದ ಮೇಲೆ ಅಂಟಿಸಿದ್ದಾರೆ ಪ್ರತಿಭಟನೆಕಾರರು. ಅವ್ರ ಪ್ರತಿಭಟನೆಯ ರೀತಿ ಅದು. ಬುರ್ಕಾ ಹಾಕ್ಕೊಂಡ್ರೆ ಅವ್ರು ಹೋಗಿ ಹೋಗಿ ಅದನ್ನ ಎತ್ಕೊಂಡ್ಬರ್ತಾರೆ. ಯಾಕೆ ಅಂತ ಕೇಳಿದ್ರೆ ನಮ್ಗೆ ಭಾಳ ನೋವಾಗತ್ತೆ, ಪಾಕಿಸ್ತಾನದ ಧ್ವಜಕ್ಕೆ ಈ ಥರ ಅವಮಾನ ಮಾಡ್ತೀರಿ. ಭಾರತದ ಧ್ವಜಕ್ಕೆ ಬೇಕಾದ್ರೆ ಇವರು ಅವಮಾನ ಮಾಡ್ಬೋದು. ಸಿನಿಮಾ ಥಿಯೇಟ್ರಲ್ಲಿ ರಾಷ್ಟ್ರಗೀತೆ ನಡೆಯುವಾಗ ಎದ್ದು ನಿಲ್ಲಲ್ಲ ಇವರು, ಯಾಕೆಂದ್ರೆ ರಾಷ್ಟ್ರಗೀತೆ ನಾವು ಕೇಳಬೇಕು ಅಂತ. ಆದರೆ ಪಾಕಿಸ್ತಾನದ ಧ್ವಜಕ್ಕೆ ಅವಮಾನ ಆಗಬಾರ್ದು ಅಂತ ಇವರು ಅದನ್ನು ಕಿತ್ಕೊಂಡು, ಅದು ಯಾರು ಅಲ್ಲಿರುವಂಥ ಬುರ್ಕಾ ಹಾಕಿಕೊಂಡಿರುವಂಥ ಮಹಿಳೆಯರು ಗುಲ್ಬರ್ಗಾದಲ್ಲಿ ಒಂದೊಂದಾಗಿ ಆ ಸ್ಟಿಕ್ಕರ್ ಅಂಟಿಸಿರುವಂಥ ಪಾಕಿಸ್ತಾನ ಧ್ವಜಗಳನ್ನು ಬಿಡಿಸ್ಕೊಂಡು ಹೋಗ್ತಾರೆ. ಅಂದರೆ ಯಾವ ಮಟ್ಟಿನ ಧರ್ಮಾಂಧತೆಯಲ್ಲಿ ಇವರು ತೇಲಾಡ್ತಾ ಇದ್ದಾರೆ ಆ ಆಲೋಚನೆಯನ್ನು ಮಾಡಿ. ಈ ಬಾರಿ ನೇರವಾಗಿ ಅವರು ದಾಳಿ ಮಾಡಿರೋದು. ಇಷ್ಟು ದಿವಸ ಅವರು ಭಾರತದ ಮೇಲೆ ದಾಳಿ, ಭಾರತ ಹಿಂದೂಸ್ತಾನ್ ಕೆ ಉಪರ್ ಹಮ್ ಉಸ್ಕಾ ಕೋಮ್ ಕೆ ಉಪರ್ ಹಮಾರ ಹಮ್ಲಾ ಅಂತೆಲ್ಲ ಹೇಳೋರು. ಈ ಬಾರಿ ನೇರವಾಗಿ ಹಿಂದೂಗಳ ಮೇಲೆ ದಾಳಿ ಅಂತ ಶುರು ಮಾಡಿದ್ರು. ನೋಡಿ, ಭಾರತ ದೇಶ ಹಿಂದೂಗಳಿಗಿರುವಂಥ ಏಕಮೇವ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಹಿಂದೂಗಳೇ ಈ ರೀತಿಯಾದಂಥ ಅಭದ್ರತೆಯನ್ನು ನರಳುವಂಥ ಸ್ಥಿತಿ ಬಂದಾಗ ನಾವು ಎದ್ದು ನಿಂತು ಹೋರಾಟ ಮಾಡಬೇಕಾದಂಥದ್ದು ಅನಿವಾರ್ಯ ಆಗತ್ತೆ. ಮತ್ತು ಆ ಶತ್ರು ರಾಷ್ಟ್ರದ ಬಗ್ಗೆ ತಿಳ್ಕೋಬೇಕು ಮತ್ತು ಅವ್ರಿಗೆ ಸಾಧ್ಯ ಆದಷ್ಟು ನಾವು ಎಷ್ಟು ಸಾಧ್ಯವಷ್ಟು ತೊಂದರೆ ಕೊಟ್ಟು ಅವ್ರನ್ನ ಪತನ ಮಾಡಬೇಕು. ಚಾಣಕ್ಯ ಹೇಳಿದ ಮಾತದೇ. ಚಾಣಕ್ಯ ನಡ್ಕೊಂಡು ಹೋಗ್ತಾ ಇರ್ತಾನೆ. ಹೇಳಿದ್ದೀನಿ ಆ ಕತೆ ಭಾಳ ಸಲ ನಿಮಗೆ. ಅಲ್ಲಿ ಒಂದು ಧರ್ಮಛತ್ರದ ಮುಂದ್ಗಡೆ ಕೂತಿರ್ತಾನೆ ಚಂದ್ರಗುಪ್ತ ಮೌರ್ಯ, ಮ್ಯಾನೇಜರ್ ವೇಷದಲ್ಲಿ ಕೂತಿರ್ತಾನೆ. ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಬ್ರಾಹ್ಮಣರು ನಡ್ಕೊಂಡು ಹೋಗುವಾಗ, ಮುಂಚಿನ ಕಾಲದಾಗೆಲ್ಲ ನಡ್ಕೊಂಡು ಹೋಗೋರಲ್ಲ, ನಡ್ಕೊಂಡು ಹೋಗ್ತಾ ಇರ್ತಾನೆ. ಒಂದು ಈ ಗುಂಜು ಕಾಲಿಗೆ ಸಿಗತ್ತೆ, ಎಡವಿ ಬೀಳ್ತಾನೆ. ಬಿದ್ದುಕೊಳ್ಳಿ ಈ ಗುಂಜಿನಿಂದ ನನ್ನ ಬೀಳೋ ಹಂಗಾಯ್ತು ಅಂತ ಅದನ್ನ ಕಿತ್ತಾನೆ. ಕಿತ್ತಿ ಬಿಸಾಕಿ ಹೋಗಲ್ಲ, ಅದಕ್ಕೆ ಸುಡ್ತಾನೆ ಅದನ್ನ. ಅದನ್ನು ನೋಡಿ ಚಂದ್ರಗುಪ್ತನಿಗೆ ಗೊತ್ತಾಗತ್ತೆ ಈತ ಅಥವಾ ಮಹಾನುಭಾವ ಆಯ್ತಾ. ಯಾಕೆಂದರೆ ತನ್ನ ಕಾಲಿಗೆ ತೊಂದರೆ ಉಂಟು ಮಾಡಿದ ಎಟಕಿ ತೊಂದರೆ ಮಾಡಿ ಬೀಳಲಿಕ್ಕೆ ಕಾರಣೀಭೂತ ಆದ ಒಂದು ಸಣ್ಣ ಒಂದು ಗುಂಜನ್ನು ಕೂಡ ಈತ ಬಿಡಲಿಲ್ಲ, ಅದನ್ನು ಪೂರ್ತಿ ಇತಿಶ್ರೀ ಮಾಡೋವ್ರಿಗೆ ಬಿಡಲಿಲ್ಲ ಅಂದರೆ ಈತ ನನಗೆ ವಾಪಸ್ ನಂದರಾಜರಿಂದ ಮಗಧ ಸಾಮ್ರಾಜ್ಯ ತರಿಸ್ಕೊಡ್ಬಲ್ಲ, ನೋಡ್ಲಿಕ್ಕೆ ನಾಲ್ಕು ಅಡಿ ಇರುವಂಥ ಬ್ರಾಹ್ಮಣ ಆದ್ರೆ ಭಯಂಕರ ತಲೆ ಇರುತ್ತೆ ಅವನಿಗೆ ಅಂತ ತೀರ್ಮಾನ ಮಾಡಿ ಕಾಲಿಗೆ ಬಿದ್ದುಬಿಡ್ತಾನೆ. ಮುಂದೆ ನಡೆದದ್ದು ಹಿಸ್ಟ್ರಿ ನಿಮಗೆಲ್ಲ ಗೊತ್ತಿದೆ. ಅಂದರೆ ಅಂಥ ರಾಷ್ಟ್ರದ ಜನ ನಾವು ಭಾರತೀಯರು. ನಮಗೆ ನಮ್ಮಲ್ಲಿ ಬಹಳಷ್ಟು ದಯಾಳುತನ ಇದೆ. ನಮಗೆ ಮೂಲತಃ ನಮ್ಮ ಸ್ವಭಾವವೇ ಇನ್ನೊಬ್ಬರಿಗಾಗಿ ಮರುಗುವಂಥ, ವಸುದೈವ ಕುಟುಂಬಕಂ ಅನ್ನುವಂಥ ಮನಸ್ಥಿತಿಯ ಧ್ಯೇಯದ ಸಿದ್ಧಾಂತದ ಪರಂಪರೆ ನಮ್ಮದು. ನಮಗೆ ಈ ರೀತಿ ತೊಂದರೆ ಮಾಡಿದವ್ರಿಗೆ ನಮ್ಮ ಇಪ್ಪತ್ತಾರು ಕುಟುಂಬಗಳ್ರಿ, ನಾನು ಈಗಲೂ ಭಾಳಷ್ಟು ನೋವಾಗಿ, ನಾವು ಪುಲ್ವಾಮಾ ಅಟ್ಯಾಕ್ ಕೇಳಿದೀವಿ, ಉರಿ ಅಟ್ಯಾಕ್ ಕೇಳಿದೀವಿ, ಇಷ್ಟು ನೋವು ಯಾವತ್ತೂ ಆಗಿರಲಿ. ಇವತ್ತಿಗೂ ಸೂತಕದ ಮನಸ್ಥಿತಿ ಯಾಕಿದೆ, ಯಾಕಿಷ್ಟು ಗಡಸಾಗಿ ಮಾತಾಡ್ತಾ ಇದ್ದೀನಂದರೆ ಒಳಗಡೆ ಆ ನೋವು ನಮ್ಮನ್ನು ಕಾಡ್ತಾ ಇದೆ. ಯಾವತ್ತು ಈ ಪಾಕಿಸ್ತಾನ ಸಂಪೂರ್ಣವಾಗಿ ಪತನ ಆಗತ್ತೋ ಅವತ್ತು ನಮ್ಮ ಸಂಭ್ರಮ. ಅಲ್ಲಿವರೆಗೂ ಇದೇ ರೀತಿ ಮಾತು, ಇದೇ ರೀತಿ ಹೋರಾಟ.
ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.